ಸರ್, ಶಿಗ್ಗಾವಿಗೆ ಹೋಗಿ ಎಲ್ಲ ಪರ್ಫೆಕ್ಟ್ ಆಗುತ್ತೆ.
ರೆಡಿ. ಇವತ್ತು DCC bank 9 ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ನಡೀತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ನೀಡಿ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಹುಲಗೋಡಿ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚಿದ್ದವರು ಧವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದ್ವಿ. ಎಲ್ಲ ಸದಸ್ಯರು, MLAಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ ಇದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ, ಎಲ್ಲರೂ ಮುಂದಿನ ಫ್ಯೂಚರು.
ಚಡೆಂಜ್ ಇರ್ಲೇಬೇಕು.
ಒಂದ್ ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ. ಆ ಮುಂದಿನ ಇದನ್ನ ಇಟ್ಕೊಂಡೆ ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಇದು ಚುನಾವಣೆಗೆ ಇದಕ್ಕೆ ಏನು ಸಂಬಂಧ ಇಲ್ಲ. ಒಳ್ಳೆ ರೀತಿ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ವಿ.
ರಾಯಬಾಗ್ದವ್ರು
ಯಾವ್ದ್ರಿ?
ಈ ತರ ಅದು ರೇಸಲ್ಲಿ ಇಲ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ತರ ಏನಾದ್ರು ಪೊಲಿಟಿಕಲ್ ಕಂಪಲ್ಸರಿ
ಏನ್ ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿವಿ. ಒಬ್ಬರಿಗೆ
ರಾಯಬಾಗ್ದವ್ರಾದ್ರು ಕುರ್ಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾರೆ.
ಏನ್ ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನ್ ಮಾಡಿದ್ರೆ?
ಚುನಾವಣೆ ನಡೀತಾ ಇದ್ರೆ ಉಸ್ತುವಾರಿ ನಾವೇ ಇದ್ರಿ.
ಎಲ್ಲರೂ ಆತ್ಮೀಯರವ್ರು, ಅಷ್ಟು ಜನ ನಮ್ಮ ಆತ್ಮೀಯರ ನಮ್ಮ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ
ಬ್ಯಾಂಕ್ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ರು.
ಯಾಕಂದ್ರೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮಂದಿ ಒಂದ್ ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದೀವಿ.
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಅಥವಾ ಅವ್ರು?
ನಮ್ದೆಲ್ಲ ಆಧಾರ ಎಲ್ಲಾರು ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್ ಹುಕ್ಕೇರಿ, ಎಲ್ಲಾರು ಕ್ಯಾಂಡಿಡೇಟ್ ಅದ. ಘಾಟಿಗೆ ಅವ್ರದ್ದು ಎಲ್ಲಾರ್ದು ಕ್ಯಾಂಡಿಡೇಟ್ ಅದು.
ಸರ್, ಈಗ ರಾಜ್ಯದಲ್ಲಿ ಮೂರು ಕಡೆ ಚುನಾವಣೆ ನಡೀತಾ ಇದೆ.
ಓಕೆ.
ಯಾವ ರೀತಿಯಾಗಿ ಮತದಾನ ಕೂಡ
ನಡೀತಾ ಇದೆ. ಮೂರು ಕಡೆ ಗೆಲ್ಲು ವಿಶ್ವಾಸ ಇದಾರೆ, ಗೆಲ್ತಂತ ಆಸೆ ಇದೆ. ಇನ್ನೇನು ಅರ್ಧ ಅವ್ರ ಭವಿಷ್ಯ ನಿರ್ಧಾರ ಆಗಿದೆ, ಇನ್ನೊಂದು ಅರ್ಧ ಇನ್ನೊಂದು 5 ಅವರ್ಸ್ ಇದೆ. ಸೊ ಕಾದ್ ನೋಡೋಣ.
ಮತದಾನ ಮಾಡಕ್ ಕರೆ ಕೊಡ್ತೇವೆ.
ಈಗಾಗಲೇ ಹೇಳಿದ ನಾನು ರಿಕ್ವೆಸ್ಟ್ ಮಾಡಿ ಸುಮಾರು ಎಷ್ಟು 105 ಹಳ್ಳಿ ಅಡ್ಡಾಡಿವ್ರಿ, 105.
ಬೊಮ್ಮಾಯಿಯವರು ಹೇಳ್ತಾರೆ ಓಲೈಕೆ ರಾಜಕಾರಣ ಮಾಡ್ತಾ ಇದ್ರಂತೀವಿ. ಬೊಮ್ಮಾಯಿಯವರು ಹೇಳ್ತಾ ಇದಾರೆ.
ಯಾವ್ದ್ರೆ?
ಬೊಮ್ಮಾಯಿಯವರು ಇವತ್ತು ಮತದಾನ ಬಳಿಕ ಓಲೈಕೆ ರಾಜಕಾರಣ ಮಾಡ್ತಾ ಇದಾರೆ CONGRESS.
ನಾವ್ ಎಲ್ಲಾನು ಸಮಾನ ದೃಷ್ಟಿಯಿಂದ ನೋಡ್ತೀವಿ. ಯಾರನ್ನು ಓಲೈಕೆ ಒಬ್ರಿಗೆ ಹೆಚ್ಚು ಕಡಿಮೆ ಅಲ್ಲ, ನಮ್ಮಲ್ಲಿ ಎಲ್ಲ ಸಮಾನ. ಬಸವಣ್ಣವರ ಸಿದ್ಧಾಂತ ನಮ್ಮಲ್ಲಿ ಸಮಾನ ಅವಕಾಶ, ಸಮಾನ ಮನಸ್ಕರ ಅಷ್ಟೇ.
SATISHJARAKEHOLI ಬಹಳ ಗಂಭೀರವಾಗಿ ತಗೊಂಡಿತ್ತು.
ಪಕ್ಷದ ಆದೇಶ ಇತ್ತು, ಇದ್ ಮಾಡ್ಲೇಬೇಕಾಯ್ತು, ಮಾಡಿದ್ರು ಪಕ್ಷದ ಆದೇಶ.
ಇಷ್ಟು ಗಂಭೀರ ಸರ್, ಒಂದು 1000 ಜನ ಇದ್ರು ನೀವು ಅಲ್ಲಿ.
ಮಾಡಿದ್ವಿ ಎಲ್ಲ, ಎಲ್ಲಿ ನಮ್ಮವ್ರು ಇದ್ದಾರೆ, ಎಲ್ಲ ಟೀಮ್ ಇದೆ, ಪಕ್ಷದ ಕಾರ್ಯಕ್ಕೆ ಎಲ್ಲ ರಾಜ್ಯದಿಂದ ಕೂಡ ಬಂದಿದ್ರು.
ಬೆಳಗಾವಿಯಲ್ಲಿ ಈಗ ಸಿಡಿ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು ಒಂದು ವಾರ ಕಳೆದ್ರು ಕೂಡ ಆರೋಪಿ ಬಂಧನ ಆಗಿಲ್ಲ.
ನೋಡೋಣ, ಅದ ರಿಪೋರ್ಟ್ ಬರ್ಬೇಕಲ್ಲ, ರಿಪೋರ್ಟ್ ಬರ್ದ
ಮಹಾರಾಷ್ಟ್ರ ಎಲೆಕ್ಷನ್
ಮಹಾರಾಷ್ಟ್ರದಲ್ಲಿ ಮಾಡ್ಲೇಬೇಕು. ಕೆಲವರು ನಮ್ಮ ಗಡಿ ಭಾಗಕ್ಕೆ ಇದಾರಲ್ಲ, ಕೆಲವು ಕಡೆ ಮಾಡ್ಲೇಬೇಕು, ಮಾಡ್ತೀವಿ. ಗಡಿ ಭಾಗದಲ್ಲಿ ಇರುವಂತ ಕಾನ್ಸ್ಟಿಟ್ಯೂನ್ಸಿಗೆ ವಿಸಿಟ್ ಮಾಡ್ತೀವಿ.
ಈ ಬೈ ಎಲೆಕ್ಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತಿನ ಇವು ಬಹಳಷ್ಟು ಅದು ಕರಿಯ ಅನ್ನುವಂಥದ್ದು.
ಹೌದು, ಅದೇನ್ ಫುಲ್ ಏನ ಸಿಕ್ಕಾಪಟ್ಟೆ ಆಯ್ತು ಇದೇನು ಚುನಾವಣೆ.
ಸೊ ವೈಯಕ್ತಿಕವಾಗಿ ಎಲ್ಲೋ
ನಾವು ಹಿಂದಕ್ಕೂ ಕೂಡ ಹೇಳಿದೀವಿ, ವೈಯಕ್ತಿಕ ಆಗ್ಬಾರ್ದು ಅಂತ ಹೇಳಿದ್ವಿ. ರಾಜಕೀಯವಾಗಿ ಅಭಿವೃದ್ಧಿ ಅಷ್ಟೇ ನಾವು ಮಾತಾಡ್ಬೇಕು ಹೊರತಾಗಿ ಇಂಡಿವಿಜುವಲ್ ಮಾತಾಡೋದು ಬಹಳ ದುರಷ್ಟಕರ ಅದು.
ಬೆಳಗಾವಿಯಲ್ಲಿ ಅಧಿಕಾರಿಗಳಿಗೆ ಕಿರುಕುಳಗಳು ಕೂಡ ನಡೀತಾ ಇದೆ.
ಕಡೆ ಸಿಗ್ನೇಚರ್ ಬೇರೆ ಕೊಡ್ತಾರೆ,
ಮಹಿಳಾ ಅಧಿಕಾರಿಗಳಿಗೆ ಕೆಳ ಹಂತದವ್ರ
ನಡೀತಾ ಇದೆ ಅದು. OBC hostel ಅಧಿಕಾರಿಗಳ ಮಧ್ಯೆ ನಡೀತಾ ಇದ್ರ ಅದು.
ಸರ್, ಈಗ
ಸಹಿ ಮಾಡಿಕೊಂಡು ಹಿಂಗೆಲ್ಲ provoke ಮಾಡೋದು.
ಇದೆ, ಅದನ್ನ ಎನ್ಕ್ವೈರಿ ಮಾಡ್ತಿದ್ದಾರೆ. ಅದೇನೋ ಯೂಟ್ಯೂಬ್ ಅಲ್ಲಿ ಹಾಕಿರೋದು ಕೆಲವು ವಿಷಯ ಗಮನಕ್ಕೆ ಬಂದಿದ್ದಾರೆ.
ಸರ್, ಈಗ ಒಂದು ನಕಲಿ ಏನ್ ಮಾಡಿದ್ರೆ ಅವ್ರ ಮ್ಯಾಗ ಕ್ರಮ ಆಗ್ಬೇಕು, ಇಲ್ಲ ಅಂದ್ರೆ ಏನ್ 80 ಜನ ಸಿಬ್ಬಂದಿಗಳ ಏನ್ ಲೆಟರ್ ಬರ್ದಿದ್ದಾರೆ ಅದು ನಿಜಾನ ಅನ್ನೋಂಥದ್ದು.
ಅದಿನ್ನು ಎನ್ಕ್ವೈರಿ ಮಾಡ್ಬೇಕಲ್ಲ. ಈಗ ಅವ್ರ ಇಲಾಖೆಗೆ ಸೆಕ್ರೆಟರಿ ಅವ್ರಿಗೆ ಪತ್ರ ಬರೆದಿದ್ದಾರೆ.
ಸಾಮಾನ್ಯ ಅಂದ್ರೆ 80 ಜನ ಬರ್ದಿದ್ದಾರೆ ಅಂದ್ರೆ ಅದೇನ್ ಸಾಮಾನ್ಯ ಅಲ್ಲ. ಇವ್ರು 4 ಜನರದೇನ ಸಿಬ್ಬಂದಿಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಷ್ಟನೆ ಕೊಡೋ ಕೆಲಸ ಆಗ್ತದೆ.
ನೋಡೋಣ, ಈಗ ಏನಿಲ್ಲ, ನಾನು ಮಂತ್ರಿಯಾಗಿ ಏನ್ ಮಾಡ್ಲಿಕ್ಕೆ ಆಗಲ್ಲ, ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಎನ್ಕ್ವೈರಿ ಮಾಡ್ಬೇಕು. ಅವ್ರು ತನಿಖೆ
ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ
ಮಹಿಳಾ ಅಧಿಕಾರಿಗಳಿಗೆ ಬದುಕಕ್ ಕೊಡ್ತಾ ಇಲ್ಲ ಅಂತ ಹೇಳಿ ಆರೋಪ ಮಾಡಿದ್ದಾರೆ.
ಸರ್, ಅಧಿಕಾರಿಗಳ ಕಮಿಷನ್ ಸಲುವಾಗಿ ಕಿತ್ತಾಟ ನಡೆದಿದೆ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಅದು ಅದಕ್ಕೆ ಸುಮಾರು ದಿನ 6 ತಿಂಗಳಿಂದ ನಡೀತಾ ಇದೆ ಅದು ಹೊಸದೇನೋ. ಈಗೂ ಸರ್ಕಾರ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿದ್ರೆ ಕೆಲವು ಮಂದಿ ಆಕ್ಷನ್ ತಗೊಳ್ತೀವಿ ಅದು ಕೆಲವು ಮಂದಿ ಮೇಲೆ.
ಸರ್, 2 ದಿನ ಕರೆಂಟ್ ಬಿಲ್ ಕರೆಂಟ್ ಕಟ್ ಆಗಿ ಮಾಡಿದ್ರು ಹಾಸ್ಟೆಲ್ ನಲ್ಲಿ ಬಿಲ್ ಕಟ್ಟಾರ.
ಈಗ ಅದೆಲ್ಲ ಎನ್ಕ್ವೈರಿಲಿ ಎಲ್ಲ ಬರ್ತೇವೆ. ಅವ್ರಿಗೆ ಫುಡ್ ಸಪ್ಲೈ ಇರ್ಬೋದು, ಅವ್ರ ಬಿಲ್ ಹೆಲ್ಡಪ್ ಆಗಿರ್ಬೋದು, ಎಲ್ಲ ಚರ್ಚೆ ಆಗ್ತದೆ.
ಸರ್, ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಮತ್ತೆ ಅಲ್ಲೂ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ CONGRESS ಮ್ಯಾನಿಫೆಸ್ಟೋದಲ್ಲಿ. ಸೊ ಎಲ್ಲ ಕಡೆ ಕರ್ನಾಟಕ ಮಾಡೆಲ್ ವರ್ಕೌಟ್ ಆಗ್ತದೆ.
ನೋಡೋಣ, ಪ್ರಯತ್ನ ಮಾಡ್ತೀವಿ. ಅಲ್ಲಿ ಜನ ಅದನ್ನ ಹೆಂಗ್ ಸ್ವೀಕಾರ ಮಾಡ್ತಾರೆ ನೋಡ್ಬೇಕಷ್ಟೇ.
ಹೆಸರೇನ್ರಿ?
ಯಾವ್ದ್ರಿ? ಸಿಕ್ಕಿಂದಿಲ್ಲ. ಸಿಕ್ಕಿಂದಿಲ್ಲ, ಬಯಟ ತಗೊಂಡಿದ್ದೆ ಮಾಡಿ.
ಕರ್ರಿ ಕರ್ರಿ. ಏ ಮಂಜು ಕರ್ಕೊಂಬ.
ಕುಲಗಡೆ.
ಬಂದ್ ಅಣ್ಣ ವೈಡ್ ಬಾಲ್ ಹೋಗ್ ನೋಡ್ರಿ.
ಹಂಗಿರಲ್ರಿ, ಹಂಗಿರಂಗಿಲ್ಲ.
ಎಲ್ಲೋದವ?
ಹಾ ರೀ.
ಇಲ್ಲ, ಬೇರೆ.
ಏ ಬರ್ಲಿ, ಮುಂದ್ ಬರ್ತಾರಪ್ಪ, ಮುಂದ್ ಬರ್ತಾರೆ.
ಸರ್, ಒಂದೇ ಒಂದೇ ಸೆಕೆಂಡ್.
ಚರ್ಚೆ ಗ್ರಾಸ್ತಾಗಿದ್ದು, ಆ ಒಂದು ನಿಟ್ಟಿನಲ್ಲಿ ತಾವೇ ಮುಂದೆ ನಿಂತು ಇವತ್ತು ಅಧ್ಯಕ್ಷನ ಆಯ್ಕೆ ಮಾಡಿದ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಒಂದೇ
ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಆಯ್ತಲ್ಲ. ಮೀಡಿಯಾದ ಏನ್ ಬರ್ರಿ, ಅಣ್ಣ ಸರ್ ಜಲ್ದಿ ಆಗ್ತಾರೆ, ಸುಭಾಷ್ ಢವಳೇಶ್ವರ ಆಗ್ತಾರೆ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದಿತ್ತು. ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಿಲ್ಲ, 5 ಮಂದಿ ಹಿರಿಯರಿಗೆ ಮಾಡಿದ್ವಿ. ಉಸ್ತುವಾರಿ ಸಚಿವ SATISHJARAKEHOLI ಅವರು, ಮಾನ್ಯ ಪ್ರಭಾಕರ್ ಕೋರೆ ಅವ್ರಿ, ಆಮೇಲೆ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ 5 ಮಂದಿನ ಹಿರಿಯರ ಅಭಿಪ್ರಾಯ ತಗೊಂಡು ಮಾಡ್ಕೊಂಡಿದ್ರು. ಎಲ್ಲರೂ ಹಿರಿಯರ ಅಭಿಪ್ರಾಯ ತಗೊಂಡ್ರಿ ಆ ಪ್ರಕಾರ ನಿರ್ಣಯ ತಗೊಂಡಿದ್ದಾರೆ.
ಸರ್, ಏನ್ ಸ್ಟ್ರಾಟಜಿ ಸರ್, ಹೊಸ ಹೆಸರು ಮುನ್ನೆಲೆಗೆ ಬಂತು?
ಹೊಸ ಹೆಸರು ಮುನ್ನೆಲೆಗೆ ಬರಕ್ಕೆ ಏನ್ ಕಾರಣ?
ಅಂದ್ರೆ ಒಂದು ನೋಡಿ, ಈಗ ಹೆಚ್ಚು ಕಮ್ಮಿ ಮೊದಲಿನ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು bjp ಗೆದ್ದು ಬರ್ತಾರೆ, ಕೆಲವೊಂದು CONGRESS ಗೆದ್ದು ಬರ್ತಾರೆ, ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ, ಹಿಂಗೆಲ್ಲ ರೀ. ಅಂದ್ರೆ ಈಗ ರಾಜ್ಯದಲ್ಲಿ CONGRESS ಅಪ್ಪ ಸಾಹೇಬ್ ಕುಡ್ಗೋಡಿ ಅವರು ಅಂದ್ರೆ CONGRESS ಕುತ್ಕೊಂಡವ್ರು, CONGRESS ಒಬ್ರು ಅಧ್ಯಕ್ಷ ಆಗ್ಬೇಕು, CONGRESS ಅಂತಾರೆ. ಅದಕ್ಕೆ ಮುಂದೆ ಅಂದ್ರೆ ಗೌರ್ಮೆಂಟ್ದಾಗ ನಮ್ಗೆ ಭಾಳ ಕೆಲಸ ಬಂದವ್ರು ಎಲ್ಲ ಸರ್ಕಾರಗಳು ತಗೋಬೇಕಾಗ್ತದೆ. ಆ ಉದ್ದೇಶವಾಗಿ ಇರ್ಬೋದು. ಒಬ್ಬರು CONGRESS ಅವ್ರ ಅಧ್ಯಕ್ಷರಾಗಿ ಅವರ ಬ್ಯಾಂಕ್ ಸಾಕಷ್ಟು ಸರ್ಕಾರದ ಅನುದಾನ ಎಲ್ಲ ಬರ್ತದೆ. ಆದ್ರಿಂದ ಒಳ್ಳೇದಾಗ್ಬೋದು ಮಾಡಿದ್ರು ಅಂತ ನನಗೆ ಅನ್ಸುತ್ತೆ. ಕೊಟ್ಟಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರು ಕೊಟ್ಟಿಲ್ಲ. ಈಗ ಏನಿಲ್ಲ ರೀ, ಎಲ್ಲರಿಗೆ ಆಗ್ಬೇಕು ಅಂತ ಇತ್ತು. ಸುಭಾಷ್ ಢವಳೇಶ್ವರ್ ಇತ್ತು, ಅಂತ ಎಲ್ಲರಿಗೂ ಇರ್ತಾರೆ. ಮತ್ತೆ ದೊಡ್ಡಗೌರಿಗೆ ಸುಭಾಷ್ ಢವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ, ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದ್ರಿ.
ಸೌದಿ ಅವ್ರದ್ದು ಕತ್ತಿಯವ್ರದ್ದು ಸಹಮತ.
ಸರ್, ಈಗ ಬಹಳ ವರ್ಷಗಳ ನಂತರ 3 ಜನ ಸಹೋದರರು ಒಂದೇ ವೇದಿಕೆ.
ಏನ್ ಚರ್ಚೆ ಮಾಡಿ ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವ್ರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರ್ಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ, ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವ್ರು ಯಾಕೆ ಗೈರಾಗಿದ್ದಾರೆ ಸರ್? ಸೌದಿ ಅವರು, ಕತ್ತಿಯವರು.
ರಮೇಶ್ ಕತ್ತಿ ಅವರು ಫೋನ್ನಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ನಿನ್ನ ನಾನೇ ಮಾತಾಡಿದ್ರು. ಲಕ್ಷ್ಮಣ್ ಸವದಿ ಅವ್ರು ನಿನ್ನ ಇಲ್ಲೇ ಬಂದಿರ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟ್ ಕೊಟ್ಟಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತಗೊಂಡನ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ರೀ, ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟಾಗ ಅದಕ್ಕೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರ್ದಾಗೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ 9 ತಿಂಗಳು ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಇಲೆಕ್ಷನ್ ಬರ್ತಾಯಿದ್ರು ಮುಂದಿನ ಇದು, ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರೋಕೆ ಆ ದೃಷ್ಟಿಯಿಂದ ಕೆಲಸ ಮಾಡ್ತಾರೆ.
ಕಿಂಗ್ ಮೇಕರ್ ಜವಾಬ್ದಾರಿ ಸಹೋದರರಿಗೆ.
ನೀವು ಕಿಂಗ್ ಮೇಕರ್ ಇರ್ತೀರಿ, ಅವರಿಗೆ ಹಸ್ತಾಂತರ ಮಾಡಿರಿ ಅಂತ ಸರ್.
ಇಲ್ಲ, ಎಲ್ಲರೂ ಕೂಡ ಮಾಡಿದಾರೆ. ಈಗ ರೀ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ. ಎಲ್ಲರೂ ಈ ಸತೀಶ್ ಅವ್ರು ಇರಲಿ, ರಮೇಶ್ ಅವ್ರು, ನಾವೆಲ್ಲ ಕೂಡಿ ಸಮಾಧಾನ. ಇವತ್ತು ನೋಡ್ರಿ, ಒಂದೇ ಸೀಟ್ಗೆ ಅನ್ನ ಅಪೋಸ್ ಮಾಡತ್ತೆ. ಒಂದು ನಮ್ಮ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಎಷ್ಟು ಪರಿಣಾಮ ಆಗ್ತೈತಿ ಡಿಪಾಸಿಟ್ ಮ್ಯಾಗ, ರೈತರ ಮ್ಯಾಗ. ಅದಕ್ಕೆ ಹಂಗೆ ಆಗೋದು ಬೇಡ. ಏನೇ ಡಿಸಿಷನ್ ಆದರೂ ಅವಿರೋಧ ಮಾನ್ಯತೆ ಇದು. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವ್ರು ಸಹಕಾರ ಕೊಟ್ಟಾರಿ, ರಮೇಶ್ ಜಾರಕಿಹೊಳಿ ಕೊಟ್ಟರು, ಕೋರೆ ಅವರು, ಪ್ರಭಾಕರ್ ಕೋರೆ ಅವರು ಸಹಕಾರ ಕೊಟ್ಟರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ದೀವಿ. ಬ್ಯಾಂಕ್ ಹಿತದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಹೇಳಿದ್ರ ಮೀಡಿಯಾ ಜೊತೆ ಮಾತಾಡ್ತೇವೆ, ಮುಂದಿನ ಮಾತು ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ ಏನು ತೊಂದರೆ ಆಗ ನಡೆಸ್ಬಿಡತ್ತೆ, ಒಳ್ಳೆಯ ಉದ್ದೇಶದಿಂದ ಮಾಡೈತೆ ಸರ್.
ಸರ್, ಬಾಲಚಂದ್ರ ಜಾರಕಿಹೊಳಿ ಅವ್ರು ಎಲ್ಲಿ ಕಾಲ್ ಇಡ್ತಾರೆ ಎಲ್ಲಾ ಕಡೆ ಅವರೇ ಆಯ್ಕೆ ಆಗ್ತಾ ಇದ್ದಾರೆ.
ಸರ್, ರಾಜ್ಯದಲ್ಲಿ ಬೈ ಎಲೆಕ್ಷನ್ ನಡೀತಾ ಇದೆ, ಮೂರ್ ಕಡೆ ಬೈ ಎಲೆಕ್ಷನ್ ನಡೀತಾ ಇದೆ.
ಏನ್ ಸರ್ ಅದ್ರ ಹಿನ್ನೆಲೆ ಅಂತೇಳಿ?
ಹಾಂ ಅಲ್ಲ, ಬೈ ಎಲೆಕ್ಷನ್ದಲ್ಲಿ ನೋಡ್ಲ ಆಲ್ಮೋಸ್ಟ್ ನಮ್ದ್ರಿ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಐತ್ರಿ.
ಸೊ ಯಾವ ರೀತಿ ಆಗಿದೆ ಅಂತ?
ಶಿಗ್ಗಾಂವ್ದಾಗ ಬೊಮ್ಮಾಯಿಯವ್ರ ಮಗ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಐತಿ. ಸೊ ಸೊಂಡೂರು ಮಾತ್ರ ಫೈಟ್ ಭಾಳ ಐತೆ ರೀ, 50-50 ಇದೆ, ಏನಾಗ್ತೈತೆ ಗೊತ್ತಿಲ್ಲ ರೀ.
ಸರ್, ತಾವು ಕಾಲ್ ಇಟ್ಟಲ್ಲೆಲ್ಲ ಅವರೇ ಹೋಗಿ ಆಯ್ಕೆ ಮಾಡ್ತಾ ಇದ್ರಿ, ಇದು ಕುಟ್ಟೇನು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಹ್ಞೂ ಅಲ್ಲಲ್ಲ, ಅವಿರೋಧ ಆಯ್ಕೆ ಆದ್ರೆ ಚಲೋ. ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಅಂತಂದ್ರೆ ಎರಡು ಗುಂಪು ಆಗ್ತಾವ್ರೆ, ದ್ವೇಷ ಬೆಳಿತೈತೆ, ಪೊಲಿಟಿಕಲಿ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ. ಎಲ್ಲರಿಗೂ ನಾ ಈಗ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತರು, ಅವಕಾಶ ಸಿಕ್ಕಾಗ ಅನ್ನ ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ. Thank you ರೀ, ಧನ್ಯವಾದ.